Bharat ಮತ್ತು ಪಾಕ್ ಮಧ್ಯೆ ಅಘೋಷಿತ ಯುದ್ಧ ಸ್ಥಿತಿ ಮುಂದುವರೆದಿದೆ. ಕಠಿಣ ಸಂದರ್ಭದಲ್ಲಿ ಪರಿಸ್ಥಿತಿ ಎದುರಿಸಲೇಬೇಕೆಂದೇ KRSನಲ್ಲಿ ಅಣಕು ಕವಾಯತು ನಡೆಯಿತು. ಜನರಿಗೆ ಜಾಗೃತಿ ಮೂಡಿಸುವಂತಹ ಆಪರೇಷನ್ ಅಭ್ಯಾಸ್ ಯಶಸ್ವಿಯಾಗಿದೆ.
ಗಾಯಾಳುವಿಗೆ ಚಿಕಿತ್ಸೆ ನೀಡುವ ಗಡಿಬಿಡಿ, ಡಿಸಿ, ಎಸ್ಪಿ, ಸಿಇಒ ಎಲ್ಲರ ಕೈಯಲ್ಲೂ ವಾಕಿಟಾಕಿ. ಇತ್ತ ನೀರಲ್ಲಿ ಬಿದ್ದವರನ್ನ ಬದುಕಿಸಲು ಹರಸಾಹಸ. ಇಲ್ಲಿ ಬಾಂಬ್ ಸ್ಫೋಟದ ಬಳಿಕ ಅಗ್ನಿಶಾಮಕ ವಾಹನ ಸೈರನ್ ಮೊಳಗಿಸ್ತಾ ಬಂತು. ಮಂಡ್ಯದ ಪ್ರಮುಖ ಪ್ರವಾಸಿ ತಾಣ KRS ಡ್ಯಾಂ ಬಳಿ ಜಿಲ್ಲಾಡಳಿತ ಯುದ್ಧ ಪರಿಸ್ಥಿತಿ ಎದುರಿಸಲು ಅಣಕು ಪ್ರದರ್ಶನ ನಡೆಸಿತು. ಬೋಟಿಂಗ್ ಪಾಯಿಂಟ್ ಬಳಿ ನೀರಿನಲ್ಲಿ ಮುಳುಗಿದ ಪ್ರವಾಸಿಗರನ್ನ ರಕ್ಷಿಸಲಾಯಿತು. ಕಾರಂಜಿ ಮತ್ತು ರಾಯಲ್ ಆರ್ಕಿಡ್ ಹೋಟೆಲ್ ಬಳಿ
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
Bomb blast ಬಳಿಕ ಪೊಲೀಸ್ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿದ್ರು. ಗಾಯಾಳುಗಳಿಗೆ ಪ್ರಾಥಮಿಕ ಚಿಕಿತ್ಸೆ ನೀಡಿ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆ ಸೇರಿಸುವ ಮಾಕ್ ಡ್ರಿಲ್ ಮಾಡಲಾಯಿತು.
ರಕ್ಷಣಾ ಕಾರ್ಯಾಚರಣೆಯನ್ನು ಯಾವ ರೀತಿ ಮಾಡ್ತಾರೆ, ಯಾವೆಲ್ಲ ಅನುಸರಣಾ ಕ್ರಮವನ್ನು ಕೈಗೊಳ್ಳಬೇಕು, ಯಾವ ರೀತಿ ಸ್ಥಳಾಂತರ ಮಾಡಬೇಕು, ನಾಗರಿಕರ ಸುರಕ್ಷತೆಯನ್ನು ಯಾವ ರೀತಿ ಕಾಪಾಡಬೇಕು ಅನ್ನುವಂಥದ್ದನ್ನು ಒಂದು ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಇಂಥ ಒಂದು ಮಾಕ್ ಡ್ರಿಲ್ನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಹಾಗಾಗಿ ನಮಗೂ ಕೂಡ ಕೆಲವು ಅನುಭವಗಳಾಗಿದೆ, ಕೆಲವು ಲರ್ನಿಂಗ್ ಪಾಯಿಂಟ್ಸು ಕೂಡ ಇದೆ. ಯಶಸ್ವಿಯಾಗಿ ಮಾಡಿದ್ದೀವಿ.
ಅತಿ ಹೆಚ್ಚು ಪ್ರವಾಸಿಗರು ಬರುವ ಸ್ಥಳ KRS dam. ಇಲ್ಲಿ ಕಾಲ್ಪನಿಕ ತುರ್ತು ಪರಿಸ್ಥಿತಿ ಸೃಷ್ಟಿಸಿ ನಾಗರಿಕರ ರಕ್ಷಣೆ, ಅಗ್ನಿಶಮನ ಹಾಗೂ ಗಾಯಾಳುಗಳಿಗೆ ಪ್ರಥಮ ಚಿಕಿತ್ಸೆ ನೀಡುವುದು ಸೇರಿ ವಿವಿಧ ಪ್ರಕಾರದ ಮಾಕ್ ಡ್ರಿಲ್ ನಡೆಸಲಾಯಿತು. ಕತ್ತಲಾದ ಬಳಿಕ ಬ್ಲ್ಯಾಕ್ಔಟ್ ಮಾಡಿ ಜನರಿಗೆ ಯುದ್ಧ ಸನ್ನಿವೇಶದಲ್ಲಿ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಬಗ್ಗೆ ಅರಿವು ಮೂಡಿಸಲಾಯಿತು. ಕೈಗಾ ಅಣುಸ್ಥಾವರ, ಗ್ರಾಸಿಮ್ ಕಾರ್ಖಾನೆ, Amadhalli civilian colony, Rabindra Tagore beach, ಉತ್ತರ ಕನ್ನಡದ ಕಾರವಾರದಲ್ಲಿ 6 ಕಡೆ ಇವತ್ತು ಅಣುಕು ಪ್ರದರ್ಶನ ನಡೆಯಲಿದೆ. ನೌಕಾ ನೆಲೆ ಇರೋದ್ರಿಂದಾಗಿ ಇವತ್ತು ನಡೆಯುವ ಮಾಕ್ ಡ್ರಿಲ್ ಮಹತ್ವ ಪಡೆದಿದೆ. ಕಾರವಾರದಿಂದ ಸೂರಜ್ ಜೊತೆ ದಿಲೀಪ್ ಚೌಡಹಳ್ಳಿ, TV9 Mandya.